ಸೀನಾ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಸೀನಪ್ಪ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಏಯ್ ಸೀನಾ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಸೀನಪ್ಪ ನಿನ್ನಾಟ ಬಲ್ಲವರ್ ಯಾರ್ಯಾರೋ. ಎಣ್ಣೆ ಅಂಗಡಿ ಮನೆಯ ಬಾಟ್ಲಿ ಶಬ್ದವ ಕೇಳಿ, ಎಣ್ಣೆ ಅಂಗಡಿಯ ಮನೆಯ ಬಾಟ್ಲಿ ಶಬ್ದವ ಕೇಳಿ, ಸೀನಾ ರೋಡಿನಲ್ಲಿ ಸೀನಾ ಚರಂಡಿಯಲ್ಲಿ, ಸೀನಾ ರೋಡಿನಲ್ಲಿ ಸೀನಾ ಚರಂಡಿಯಲ್ಲಿ ತೈತೋಂ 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 ಎಂದು ಕುಣಿದ ಸೀನಾ ನಿನ್ನಾಟ ಬಲ್ಲವರ್ ಯಾರ್ಯಾರೋ, ಕುಡುಕಪ್ಪ ನಿನ್ನಾಟ ಬಲ್ಲವರ್ ಯಾರ್ಯಾರೋ. ಏಯ್ ನಂದೀಶ, ತತರ್ಲ ಒಂದ್ ಅರ್ಧ ಟೀ ಕುಡಿಬೇಕು, ಟೀ ತತರ ಎಲೆ ಒಂದ್ ಅರ್ಧನ ಹಂಗೆ ಒಂದ್ ಕಟ್ ಬೀಡಿ ಒಂದ್ ಬೆಂಕಿ ಪಟ್ಟಣ ತಾಂಬ.
ಏ ಸೀನಪ್ಪ, ಯಾವ ಟೀನೂ ಕೊಡಲ್ಲ, ಬೀಡಿನೂ ಕೊಡಲ್ಲ, ಬೆಂಕಿ ಪಟ್ಟಣನೂ ಕೊಡಲ್ಲ. ಅಂಗಡಿದು ಹಳೆ ಬಾಕಿನೇನ ನೂರೈವತ್ತು ರೂಪಾಯಿ ಐತೆ, ಅದನ್ನ ಕೊಟ್ಟು ಆಮೇಲೆ ಟೀ ಕೇಳೋ ನೀನು, ಎದ್ದೋಗಾಸಿಗೆ ಕೊಡಲ್ಲ.
ಲೇ ಲೇ ನಂದೀಶ, ನನ್ನ ಮಗನೇ, ನೀನು ನನಗೇನ ಅವಾಜ್ ಹಾಕಂಗಾಗಿಜ್ಜ? ಲೇ, ಲಕ್ಷ ಲಕ್ಷನ ಪುಟ್ಕೋಸಿಲ್ ಕಟ್ಕೊಂಡು ಓಡಾಡಿದ ವಂಶ ಕಳ್ಳ ನಮ್ಮದು. ಈ ನನ್ನ ಮಗಂದ ಅರ್ಧ ಟೀ ಕುಡಿಯೋಕೆ ಇವನ ಅಂಗಡಿ ಮುಂದೆ ಬಂದರೆ ಆ ಏನು ಹಿಂಗೆಲ್ಲ ಮಾತಾಡ್ತೀಯ ನೀನು? ಆ ನೂರೈವತ್ತು ರೂಪಾಯಿ ಸಾಲ ಕೊಡ್ಬೇಕಷ್ಟೇ ಕಣ್ಲ. ನಮ್ಮ ತಾತ ಏನೋ ಕೈ ಒರೆಸ್ಕೊಂಬಕ್ಕೆ ಪೇಪರ್ ಇಲ್ಲ ಅಂತ ಹೇಳ್ಬಿಟ್ಟು ದುಡ್ಡನರ್ದು ಒರೆಸ್ಕೊಂಬನ್ಕೊಣು ನಮ್ಮ ತಾತ. ಏನಂದ್ರೆ ಇವಾಗ ನಾನು ಸ್ವಲ್ಪ ಲಾಸ್ನಾಗಿದ್ದೀನಿ, ನನ್ನ ದುಡ್ಡಿಲ್ಲ ಅಷ್ಟೇ. ಈಗಲೇ ಒಂದಿನಲ್ಲ ಒಂದಿನ ಟೈಮ್ ಬತ್ತೈತೆ, ನಿನ್ ನೂರೈವತ್ತಲ್ಲ ನೂರೈವತ್ತಲ್ಲ ಕಣಲೇ, ಸಾವಿರ ರೂಪಾಯಿ ಕೊಟ್ಟು ನೀನು ಸಾಲ ತೀರಿಸ್ತೀನಿ ಕಳ್ಳ. ಹಳೆಗೆ ಹೋಗ್ಲಿ ಬಿಡು, ನನ್ನ ಅಭಿಮಾನಿ ಯಾರಾದರೂ ಬಂದೇ ಬರ್ತಾರೆ, ಟೀ ಕೊಡಿಸ್ತಾರೆ. ನೀನು ತಲೆ ಕೆಡಿಸ್ಕೋಬೇಡ ನೀನು.
ಅರೇ ಸೀನಪ್ಪ ಬೈ, ಸಲಾಮ್ ಅಲ್ಲೇಕು. ನಿಮ್ದುಗೆ ಕಾಣ್ತಾ ಇರ್ಲಿಲ್ಲ ಊರಲ್ಲಿ, ಏನ್ ಟ್ರಿಪ್ಗೆ ಹೋಗಿದ್ರಾ, ಟೂರ್ಗೆ ಹೋಗಿದ್ರಾ?
ನಮಸ್ಕಾರ ಸಾಬ್ರೆ, ಸಾಹೇಬ್ರೆ. ಹಾಂ, ಓ ಏನಿವತ್ತು ಒಳ್ಳೆ ಹೊಸ ಬಟ್ಟೆ ಹಾಕ್ಕೊಂಡು, ಹೊಸ ಪಂಚೆ ಉಟ್ಕೊಂಡು, ಹೊಸ ಟೋಪಿ ಇಕ್ಕೊಂಡು, ಒಳ್ಳೆ ಸೀರಿಯಲ್ ಸೆಟ್ಟು ಪಳ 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 ಒಳದಂಗೆ ಹೊಳಿತಾ ಇದ್ದೀರಲ್ಲ, ಏನು ಸಮಾಚಾರ? ಏನಾದರೂ ಪ್ರೋಗ್ರಾಮ್ ಗೀಗ್ರಾಮ್ ಇದೆಯೋ?
ಅರೇ ಸೀನಪ್ಪಣ್ಣ, ನಮ್ದುಗೆ ಬೈ ಇದಾರಲ್ಲ, ಆ ಬೈಗೆ ಒಂದು ಬೇಟಾಗೆ ಇದೆ. ಆ ಬೇಟಾದು ಫಂಕ್ಷನ್ಗೆ ಮಾಡ್ತಾ ಇದ್ದೀವಿ ಶಿರಾದಲ್ಲಿ. ನಾನು ಶಿರಾಗೆ ಹೋಗ್ತೀನಲ್ಲ, ಫಂಕ್ಷನ್ಗೆ ಪ್ರೋಗ್ರಾಮ್ಗೆ ಹೋಗ್ಬೇಕಾದ್ರೆ ನಾವು ಸ್ವಲ್ಪ ಬಟ್ಟೆ ಹಾಕ್ಬೇಕಲ್ಲ, ಅದಕ್ಕೆ ಹಾಕಿದ್ದೀವಿ ಬೈ.
ಓ ಸಾಹೇಬ್ರೇ, ಹಂಗಾರೆ ಮುಂಜಿ ಮುಂಜಿ ಪ್ರೋಗ್ರಾಮ್ ಅಂತ ಅನ್ನಿ. ಆ ಸಾಹೇಬ್ರೆ, ಇನ್ನೊಂದು ಕೇಳೋದು ಮರ್ತೆ ಸಾಹೇಬ್ರೆ ನಾನು. ಏನಂದ್ರೆ ನೀವೆಲ್ಲ ಒಳ್ಳೆ ಸೆಂಟ್ ಹಾಕ್ಕೊಂಡು ಹೋಗ್ತೀರ, ಕಮ್ಮ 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 ಅಂತೈತೆ ಸಾಹೇಬ್ರೆ. ನನಗಂತೂ ಸೆಂಟಿನ ಸ್ಮೆಲ್ಲೇ ಆಗಲ್ಲ, ತಲೆನೋವು ಬಂದ್ಬಿಡ್ತೈತಿ. ಯಾಕೆ ಸಾಹೇಬ್ರೆ ಹಂಗೆ ನೀವು ಹಾಕ್ಯಂಬೋದು ಸೆಂಟ?
ಅರೇ ಸೀನಪ್ಪಣ್ಣ, ನಮ್ದುಗೆ ಸೆಂಟು ಹಾಕ್ತೀವಿ. ನಮಗೆ ತಾತಾಗೆ ಇದ್ರಲ್ಲ, ಮುತ್ತಾತಾಗೆ ಇದ್ರಲ್ಲ, ಅವರಿಂದ ನಮ್ದುಗೆ ಸೆಂಟ್ಗೆ ಹಾಕೋದು ಅಭ್ಯಾಸಗೆ ಬಂದಿದೆ. ನಾವು ಹೊಲದಲ್ಲಿ ಕೆಲಸ ಮಾಡಬೇಕಾದ್ರೆ, ಚಿಕನ್ ಅಂಗಡಿಗೆ ಕೆಲಸ ಮಾಡಬೇಕಾದ್ರೆ ಸೆಂಟ್ಗೆ ಹಾಕೋದಿಲ್ಲ. ಏನಾದರೂ ಫಂಕ್ಷನ್ಗಳು ಪ್ರೋಗ್ರಾಮ್ಗಳು ಇರ್ತಾವಲ್ಲ, ಅವಾಗ ಸ್ವಲ್ಪ ಪ್ರೋಗ್ರಾಮ್ಗೆ ಅಂತಾನೆ ಸೆಂಟ್ ಹಾಕೊಂಡು ಹೋಗ್ತೀವಿ. ಕೆಲವರು ಶ್ರೀಮಂತರು ಯಾವಾಗ ಬೇಕಾದರೂ ಹಾಕ್ತಾರೆ ಸೀನಪ್ಪಣ್ಣ. ನಾನು ಬಡಸಾಬಿ, ನಮ್ದುಗೆ ಯಾವಾಗಲೂ ಸೆಂಟ್ ಹಾಕಲ್ಲ. ನಾವು ಏನಾದರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಹಾಕ್ತೀವಿ ಅಷ್ಟೇ. ಈಗೇನು ಸೀನಪ್ಪಣ್ಣ, ಎಲ್ರಿಗೂ ಸೆಂಟ್ ಹಾಕ್ತಾರೆ, ಎಲ್ಲ ಜನಗೆ. ನಿಮ್ದುಗೆ ಹಿಂದುಗೆ ಸೆಂಟ್ ಹಾಕ್ತಾರೆ, ನಮ್ದುಗೆ ಸಾಬ್ರಿಗೆ ಸೆಂಟ್ ಹಾಕ್ತಾರೆ. ಅದರಲ್ಲಿ ಏನು ವ್ಯತ್ಯಾಸ ಏನಿಲ್ಲ ಸೀನಪ್ಪಣ್ಣ.
ಏ ನೀವು ಹೇಳೋದು ಸರಿ ಸಾಹೇಬ್ರೆ, ಆಯ್ತು, ನೀವು ಹೇಳೋದು ನೂರಕ್ಕೂ ನೂರು ಸತ್ಯ. ಇನ್ನೊಂದು ಏನಂದರೆ, ನಿಮ್ಮಲ್ಲಿ ಫಂಕ್ಷನ್ನು ಪ್ರೋಗ್ರಾಮ್ ಅಂತ ಅಂದರೆ ಬಾಡೂಟ ಜಾಸ್ತಿ ಸಾಹೇಬ್ರೆ. ಬಿರಿಯಾನಿಗೆ ಮಾಡ್ತೀವಿ ನಾವು, ಬಿರಿಯಾನಿಗೆ ಖಾನ ಖಾವು ಅಂತ ಹೇಳ್ತೀರ ನೀವು. ನಮ್ದುಗೂ ಮಾಡ್ತೀವಿ, ಶಿವರಾತ್ರಿಗೆ ಮಾಡ್ತೀವಿ, ಯುಗಾದಿಗೆ ಮಾಡ್ತೀವಿ ಅಷ್ಟೇ. ನಾವು ವಾರಕ್ಕೂ ಹದಿನೈದು ದಿನಕ್ಕೂ ಕೋಳಿ ತಂದು ಕೊಯ್ಕೊಂಡು ತಿಂತೀವಿ ಸಾಹೇಬ್ರೆ. ನಿಮ್ಮ ಹಬ್ಬಗಳೇ ಒಂಥರ ಚಂದ ಸಾಹೇಬ್ರೆ. ಮಟನ್ ಚಿಕನ್ಗೆ ಮೋಸಾಗೆ ಇಲ್ಲ ನಿಮ್ಮಲ್ಲಿ. ಏನು ಸಾಹೇಬ್ರೆ, ನಾನು ಹೇಳ್ತಿರೋದು ಸರಿನಾ?
ಸೀನಪ್ಪ ಬೈ, ನಿಮ್ದುಗೆ ತಿಳ್ಕೊಂಡಿರೋದು ತಪ್ಪು. ನಮ್ದುಗೂ ಜನ ಮನೇಲಿ ಮುದ್ದೆ ಮಾಡ್ತೀವಿ, ಉಪ್ಪಿಟ್ಟಿಗೆ ಮಾಡ್ತೀವಿ, ಚಿತ್ರಾನ್ನಗೆ ಮಾಡ್ತೀವಿ. ಏನಂದ್ರೆ ಹಬ್ಬಗಳು ಬರ್ತಾವಲ್ಲ ನಮ್ದುಗೆ, ಅವಾಗ ಮಾತ್ರ ನಾನ್ ವೆಜ್ಗೆ ಮಾಡ್ತೀವಿ ಬೈ. ನಮ್ದುಗೆ ಡೈಲಿಗೆ ಮಾಡೋಕ್ಕಾಗುತ್ತಾ? ಎಲ್ಲ ಜನಗೆ ತಿಳ್ಕೊಂಡಿರೋದು ತಪ್ಪು. ಯಾವಾಗಲೂ ಸಾಬ್ರು ಚಿಕನ್ಗೆ ತಿಂತಾರೆ, ಮಟನ್ಗೆ ತಿಂತಾರೆ, ಎಲ್ಲ ಸುಳ್ಳು ಬ- ಸೀನಪ್ಪ ಬೈ. ನಮ್ದುಗೂ ಮನೆಗೆ ವೆಜ್ ಮಾಡ್ತೀವಿ, ನಮ್ದುಗೂ ಚಿಕನ್ಗೆ ಬಿಟ್ಟು ರಾಗಿ ಮುದ್ದೆಗೆ ಮಾಡ್ತೀವಿ, ಹಾಂ ಉಪ್ಪಿಟ್ಟಿಗೆ ಮಾಡ್ತೀವಿ, ಚಿತ್ರಾನ್ನಗೆ ಮಾಡ್ತೀವಿ, ಪಲಾವ್ಗೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಬೈ. ಆದರೆ ಜನ ಇದಾರಲ್ಲ, ಎಲ್ಲ ಸಾಹೇಬ್ರು ಬರೇ ಚಿಕನ್ ತಿಂತಾರೆ, ಸಾಹೇಬ್ರು ಬರೇ ಮಟನ್ ತಿಂತಾರೆ, ಬರೀ ಹೀಗೆ ಮಾತಾಡ್ತಾರೆ. ಹಾಂ.
ಎಲೇ ಓಲೆ ಬಿಡ್ರಿ ಸಾಹೇಬ್ರೆ ಅಂತ. ಏನ್ ಗೊತ್ತಾ, ತಿಂಬ ಅನ್ನ ಯಾವ್ದಾದ್ರೆ ರೀ ಸಾಹೇಬ್ರೆ, ಮನ್ಸು ಚಂದಾಕಿರ್ಬೇಕು. ಹಾಂ, ಮನ್ಸೊಂದು ನೆಟ್ಟಿಗಿದ್ರೆ ಪ್ರಪಂಚವೆಲ್ಲ ಚಂದಾಗಿರ್ತೈತಿ. ಮನ್ಸಿನ ತುಂಬ ಕೊಳೆ ತುಂಬ್ಕೊಂಡು ಮ್ಯಾಲ್ ನೀರು ಹೊಯ್ಕೊಂಡ್ರೆ ದೇವ್ರೊಪ್ತಾನ ಸಾಹೇಬ್ರೆ? ಹಾಂ, ಅವೆಲ್ಲ ಸುಳ್ಳು. ಅದಿರಲಿ, ಒಂದರ್ಧ ಕಾಪಿ ಗೀಪಿ ಕುಡಿತೀರಾ? ಕುಡೀರಿ ನಂದೀಶ, ಒಂದರ್ಧ ಟೀ ಕೊಡ ಸಾಹೇಬ್ರಿಗೆ.
ಏ ಹೇ ಸೀನಪ್ಪಣ್ಣ, ನಮ್ದುಗೆ ಟೀಗೆ ಬೇಡ, ಕಾಫಿಗೆ ಬೇಡ, ಈಗ ತಾನೇ ತಿಂಡಿಗೆ ಆಯಿತು. ನಿಮ್ದುಗೆ ಬೇಕಾದ್ರೆ ಕುಡೀರಿ, ನಾನೇ ಕಾಸಿಗೆ ಕೊಟ್ಟೋಗ್ತೀನಿ. ಏ ನಂದೀಶಪ್ಪ, ನಮ್ದುಗೆ ಒಂದು ಕಟ್ಟು ಬೀಡಿ, ಒಂದು ಬೆಂಕಿ ಪಟ್ಟಣಕ್ಕೆ ಕೊಟ್ಬಿಡು, ನಮ್ದುಗೆ ಫಂಕ್ಷನ್ಗೆ ಟೈಮ್ ಆಗ್ಬಿಡುತ್ತೆ, ಹೊಡ್ತೀನಿ. ರೇ ಸೀನಪ್ಪಣ್ಣ, ನಿಮ್ದುಗೆ ಟೀ ಕುಡ್ಕೊಂಡು ನಿಧಾನಕ್ಕೆ ಹೋಗಿ ಆಯ್ತಾ?
ಆ ಸಾಹೇಬ್ರೆ, ಒಂದು ಮಾತು ಹೇಳ್ತೀನಿ ಕೇಳ್ರಿ, ಮುತ್ನಂತ ಮಾತು.
ಸಾಹೇಬ್ರೆ, ನಾನು ನೀನು ಫ್ರೆಂಡ್ ಆಗಿದ್ದೀವಲ್ಲ ಈಗ, ಹಂಗೆ ಪ್ರಪಂಚದಾಗಿರೋರೆಲ್ಲ ಫ್ರೆಂಡ್ ಆಗ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಸಾಹೇಬ್ರೆ. ಅವ್ರು ಯಾರೋ ಜಗಳಕ್ಕೆ ಬರ್ತಾರಂತೆ, ಇವ್ರು ಯಾರೋ ಜಗಳಕ್ಕೆ ಬರ್ತಾರಂತೆ. ಏನ್ರಿ ಸಾಹೇಬ್ರೆ ಇದೆಲ್ಲನ? ಹಾಂ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಏನಂತೀರ? ಸುಳ್ಳ ನಿಜವಾ? ಭಗವಂತ ನಮ್ಮನ್ನು ಚೆನ್ನಾಗಿ ಇಕ್ಬೇಕು ಅಷ್ಟೇ ಸಾಹೇಬ್ರೆ. ಹಾಂ.
ಅರೇ ಸೀನಪ್ಪಣ್ಣ, ನಮ್ದುಗೆ ಒಂದು ಮಾತು ಹೇಳ್ತಾರೆ, ನೀವು ತಿನ್ನೋದು ಒಂದಿಷ್ಟ ಅನ್ನ, ನಾನು ತಿನ್ನೋದು ಒಂದಿಷ್ಟ ಅನ್ನ, ನಮ್ದುಗೆ ನಿಮ್ದುಗೆ ಜಗಳ ಯಾಕೆ? ಹಾ ಅಲ್ವಾ? ನಾವು ನೀವು ಯಾವಾಗಲೂ ಬಾಯಿ ಬಾಯಿ, ತುಂಬ ಚೆನ್ನಾಗಿರೋಣ. ಯಾರೇನನ್ನ ಮಾಡ್ಕೊಳ್ಳಿ ಸೀನಪ್ಪಣ್ಣ, ನಮ್ದುಗೆ ನಿಮ್ದುಗೆ ಚೆನ್ನಾಗಿರೋಣ, ಆಯ್ತಾ?
ಸರಿ ಸಾಹೇಬ್ರೆ, ಆಯ್ತು. ಹಂಗೆ ಅರ್ಧ ಟೀ ಕುಡಿತೀನಿ, ಒಂಚೂರು ದುಡ್ಡು ಕೊಟ್ಟು ಹೋಗ್ಬಿಡ್ರಿ. ಯಾಕೆಂದ್ರೆ ನಂತ ಇವತ್ತು ಖಾಲಿ ಆಗ್ಬಿಟ್ಟೈತೆ, ದುಡ್ಡಿಲ್ಲ. ಎಲ್ಲ ಒಂದು ವಾರ ಆದಮೇಲೆ ನಿಮ್ಮದು ವಾಪಸ್ಸು ಸಾಲ ತೀರಿಸ್ಬಿಡ್ತೀನಿ. ಅವ್ನು ನಂದೀಶ್ ಹಂಗೆ ಅವ್ನು ಕಟ್ ಬೀಡಿ, ಒಂದು ಬೆಂಕಿ ಬಾಟ್ನ, ಒಂದು ಅರ್ಧ ಟೀ ದುಡ್ಡು ಕೊಟ್ಟು ಹೋಗಿಬಿಡ್ರಿ, ಸರಿನಾ?
ಆಯ್ತು ಸೀನಪ್ಪಣ್ಣ, ನಮ್ದುಗೆ ಕೊಡ್ತಾರೆ, ತಲೆ ಕೆಡಿಸ್ಕೋಬೇಡಿ. ನಿಮ್ದುಗೆ ಸಾಲ ಅಂತ ಏನು ಕೊಡೋದು ಬೇಡ, ನಾವು ಕೊಡ್ತೀವಿ ಬಿಡಿ.
ಆ ಭಗವಂತ, ಪ್ರಪಂಚದ ಇರೋರೆಲ್ಲ ನನ್ನಂಗೆ ಸಾಹೇಬ್ರಂಗೆ ಫ್ರೆಂಡ್ ಆಗ್ಬಿಟ್ಟು ಸ್ನೇಹಿತರಾಗ್ಬಿಟ್ರೆ ಎಷ್ಟೋ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತವೆ. ಭಗವಂತ ಹಿಂಗೆ ಇಕ್ಕಪ್ಪ ಎಲ್ಲಾರ್ನೂ, ಯಾರಿಗೂ ದ್ವೇಷ ಬೇಡ, ಯಾರಿಗೂ ಅಸೂಯೆ ಬೇಡ ಅಷ್ಟೇ.
ಯಪ್ಪ ಯಪ್ಪ ಮುತ್ತೆ ಮುತ್ತಿಗ.
ಥೂ, ನನ್ನ ಮಗನೇ, ನಿಧಾನಕ್ಕೆ ಉಸಿರಾಡು. ಅದೇ ಎಮ್ಮೆ ಕೊಟ್ಟು ಅಂದಂಗೆ ಅಂತೀಯ, ಅದೇನಾಯ್ತು ನಿಧಾನ ಕೇಳು. ಒಳ್ಳೆ ಎದುರುಕಮ್ಮಂಗೆ ಮಾತಾಡ್ತಾನೆ ಲೋಪ ನನ್ನ ಮಗ.
ಮತ್ತೆ ಅದೇ ಗೋವಿಂದ ಅಜ್ಜ ಐತಲ್ಲ, ಆ ಗೋವಿಂದ ಅಜ್ಜರವನ ಅಡಿಕೆ ಗಿಡ ಯಾರ ಕತ್ತರಿಸ್ ಹಾಕ್ಯಾವ ಅಂತ ಎಲ್ಲನ ರಾತ್ರಿ. ಅದಕ್ಕೆ ಊರರೆಲ್ಲ ಹೋಗ್ತಿದ್ರು, ಅಜ್ಜಿನೂ ಹೋಯತ್ತಲ್ಗೆ. ಅದಕ್ಕೆ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬದೆಲ್ಲ ಇದನ್ನ ಹುಡಿಕೊಂಡು ಆ ಅಂತ ಅಂತು. ಅದಕ್ಕೆ ನಾನು ಬಂದೆ ಕಣಪ್ಪ. ಅವ ಗೋವಿಂದ ಅಜ್ಜನೂ ಗೋವಿಂದ ಅಜ್ಜ ಹೆಂಡ್ತಿನೂ ಅಳ್ತಾ ಕುಕೊಂಡವ್ರೆ, ನಾವು ಸತ್ತೋಗ್ತೀವಿ, ಬಾಯಕ್ ಬೀಳ್ತೀವಿ, ಎಲ್ಲ ನಮ್ ಬಾಳೆ ಹಾಳಾಗೋತು, ಆ, ಯಾರೆಲ್ಲ ಅಡಿಕೆ ಗಿಡ ಎಲ್ಲ ಕಡ್ದಾಕ್ಯವ್ರೆ ಅಂತಾನ ಜೋರಾಗಿ ಅಳ್ತಿದ್ರು. ಊರಲ್ಲೆಲ್ಲ ಹೋಗ್ತಿದ್ರು ಕಣಪ್ಪ, ಗೌಡ್ರು ಹೋಗ್ತಿದ್ರು. ಅದಕ್ಕೆ ಅಜ್ಜಿ ನಿನ್ ಕರ್ಕೊಂಬಂತ ಕಳಿಸ್ತು. ಹ್ಮ್.
ಎಲ್ಲ ಲೋಪ ನನ್ನ ಮಕ್ಕಳ, ಇಷ್ಟು ಧೈರ್ಯ ಬಂದ್ಬಿಡ್ತೆ ನಿಮ್ಗೆ ಅಡಿಕೆ ಗಿಡ ಕಡ್ದಾಕಷ್ಟು. ಯಾ ನನ್ನ ಮಗಿರ್ಬೇಕು? ಆ ಹಾ, ಬಿಡ್ತಾನೇನು ಸೀನಪ್ಪ? ಸುಮ್ಮನೆ ಬಿಡಲ್ಲ. ಹುಲಿ ಸುಮ್ಮನೆ ಮನಿಕೆಂಡೈತಿ ಅಂತ ಹೇಳ್ಬಿಟ್ಟು ನರಿ ಕ್ರಿಮಿ ಕೀಟಗಳೆಲ್ಲನ ಪಂಜರ ಬೀಸ್ತಾ ಇದ್ದಾವೆ. ಐತೆ, ಕುಡಿತೀನಿ, ರಕ್ತ ಕುಡಿತೀನಿ. ಲೇ ಮಂಜ, ನಡೆಯಲ್ಲ ಹೋಗೋಣ.